ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿ ಖುಷಿಯಾಗಿದ್ದೀರಲ್ವ? ನಾನು ಆರಾಮಾಗಿದ್ದೀನಿ. ನನ್ನ ಹತ್ರ ನಿನ್ನೆ ಲೈವಲ್ಲಿ ಒಬ್ಬರು ಕೇಳಿದ್ರು, ಲೈಫ್ ಸ್ಟೋರಿ ಬಗ್ಗೆ ನೀವು ಇದು ಮಾಡಿರೋದು, ನಿಮ್ಮ ಲೈಫ್ ಸ್ಟೋರಿ ಬಗ್ಗೆ ಏನೂ ತೋರಿಸೋದೇ ಇಲ್ವಲ್ಲ ಅಂತ. ನಾನು ನಿಮಗೆ ಇದ್ರ ಪಲ್ಯ ಮಾಡೋದು ನಾನು ತೋರಿಸಿದ್ದೆ ಅಲ್ವಾ, ಅದನ್ನು ಯಾವ ರೀತಿ ನಾನು ಕಿತ್ಕೋತೀನಿ ಅನ್ನೋದು, ಅದು ಯಾವ ಗಿಡದಿಂದ ತಗೋತೀವಿ ಅನ್ನೋದನ್ನು ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು. ಮಳೆ ಬಂದಿರೋದ್ರಿಂದ ಸ್ವಲ್ಪ ನಿಂತಿದೆ. ಇದು ಚಿಗುರು ಬರುತ್ತೆ, ಆ ಚಿಗುರನ್ನು ಕಿತ್ತಿ ನಾವು ಪಲ್ಯ ಮಾಡೋದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಸ್ಕಿನ್ ಅಲರ್ಜಿ. ಆಮೇಲೆ ಈ ಮಳೆಯಲ್ಲಿ ನಾವು ಕಾಲು ಕೆಳಗಡೆ ಇಡುವಾಗ ನೆವೆ ಸ್ಟಾರ್ಟ್ ಆಗುತ್ತೆ ನೋಡಿ, ಅದಕ್ಕೆಲ್ಲ ತುಂಬ ಒಳ್ಳೆಯದಿದು. ತುಂಬ ಮೆಡಿಸನ್ ಇರೋಂಥ ಚಿಗುರು ಇದು. ಇದನ್ನು ನಾವು ಕಿತ್ತಿ ಪಲ್ಯ ಮಾಡ್ತೀವಿ. ಮಳೆ ಬಂದಿರೋದ್ರಿಂದ ಎಲ್ಲ ಎತ್ತರ ಈ ರೀತಿ ನೋಡಿ ಚಿಗುರ್ತಾ ಇದೆ ಅಷ್ಟೆ. ಚಿಗುರು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಹೇಳಿದ್ನಲ್ಲ, ನಾವು ಈ ಮಳೆ ಕಾಲಿಡೋದ್ರಿಂದ ಕಾಲು ನೆವೆ ಬರುತ್ತೆ ನೋಡಿ, ಆ ಥರ ನೆವೆ ಬರೋಲ್ಲ. ತುಂಬ ಸ್ಕಿನ್ನು ಒಳ್ಳೇದಿದು. ಇದು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಎಷ್ಟೊಂದು ಬಿಟ್ಟಿದೆ ನೋಡಿ, ಅಲ್ಲೂ ಬಿಟ್ಟಿದೆ. ಮೊಬೈಲ್ ಹಿಡ್ದಿರೋದ್ರಿಂದ ಕೀಳೋಕ್ಕಾಗ್ತಿಲ್ಲ ನನಗೆ. ತುಂಬ ಇಷ್ಟ ಇದು, ತುಂಬ ಚೆನ್ನಾಗಿರುತ್ತೆ ಪಲ್ಯ ಮಾಡೋದ್ರಿಂದ. ನೋಡಿ ಈ ಥರ ಬಿಟ್ಟಿದೆ ನೋಡಿ. ಇದು ಕೆಳಗಡೆ ಗೆಣಸಿರುತ್ತೆ ಈ ರೀತಿ ಉದ್ದಕ್ಕೆ ಬಿಟ್ಟಿದೆ ಇಲ್ಲ. ಮೆಣಸಿನ ಗಿಡ ನೋಡಿ, ಎಲ್ಲ ಮಳೆ ಆಗಿರೋದ್ರಿಂದ ಎಲ್ಲ ಹೋಗ್ಬಿಟ್ಟಿದೆ. ನಾನು ಹಸಿ ಮೆಣಸನ್ನೇ ತಂದು ರಸಂ ಮಾಡೋಕ್ಕೆ, ಮೀನಿಗೆ ಎಲ್ಲ ಹಾಕ್ಕೋತೀನಿ ನೋಡಿ. ಇದೇ ಥರ ಕಾಣಿಸ್ತಾ ಇದೆಯಾ? ಪಪ್ಪಾಯ ಗಿಡ ನೋಡಿ, ನಾನೇ ಹಾಕಿದ್ದು. ಇದೊಂದು ಚೆನ್ನಾಗಿ ಬಂತು, ಇದೊಂದು ಇನ್ನೊಂದು ಗಿಡ ಚೆನ್ನಾಗಿ ಬಂತು, ಬಾಕಿ ಎಲ್ಲ ಹಾಳಾಗೋಯ್ತು ಪಪ್ಪಾಯ ಗಿಡ. ಈಗ ಬಿಟ್ಟಿದೆ ನೋಡಿ ಕಾಯಿ ಪಾಪ.
ಫ್ರೆಂಡ್ಸ್, ಇದೊಂಥರ ಮೆಣಸಿನ್ಕಾಯಿ. ಇದು ಸಾರಿಗೆ ಹಾಕುವಾಗ ಒಳ್ಳೆ ಫ್ಲೇವರ್ ಇರುತ್ತೆ, ಜಾಸ್ತಿ ಖಾರ ಇರಲ್ಲ ಇದು. ಇದನ್ನು ಕಾಂದಾರಿ ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿ ಜೊತೆ ನಾವು ಸೇರ್ಸೋಕ್ಕಾಗಲ್ಲ, ಇದು ಸ್ವಲ್ಪ ಖಾರ ಕಮ್ಮಿ ಅದಕ್ಕೆ. ನೋಡಿ ಮೆಣಸಿನ ಗಿಡ ಹೆಂಗೆ ಬೆಳೆದಿದೆ. ಇದು ಆನಿಲ್ ಸಕ್ಕ ಅಂತ ಹೇಳ್ತಾರೆ. ಆ ಗಿಡದ ಮೇಲೆ ಹಬ್ಬಿದೆ ನೋಡಿ. ಇದು ಕಾಂದಾರಿ ಮೆಣಸಿನ್ಕಾಯಿ, ಸೇಮ್ ಮೆಣಸಿನ್ಕಾಯಿ ಗಿಡ ಥರನೇ ಬೆಳೆಯುತ್ತೆ. ಇಷ್ಟೇ ಇರುತ್ತೆ, ಜಾಸ್ತಿ ಉದ್ದ ಇರಲ್ಲ ಇದು, ಮೀಡಿಯಮ್ ಆಗಿರುತ್ತೆ, ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ ಇದು. ಇದರಲ್ಲಿ ಚಿಕ್ಕದೊಂದು ಬರುತ್ತೆ, ಅದನ್ನು ತೋರಿಸ್ತೀನಿ ರೀ ನಿಮಗೆ. ಅಲ್ಲೇ ಮಳೆ ಸ್ಟಾರ್ಟ್ ಆಯಿತು, ಒಂದು ನಿಮಿಷನೂ ಬಿಡುವಿಲ್ಲ. ನಾನು ಅರ್ಧ ಬರ್ಧ ವೀಡಿಯೋ ಮಾಡ್ಬಿಟ್ಟಿದ್ನಲ್ಲ ಅಂತ ಫುಲ್ ಎಂಡ್ ಮಾಡೋಣ ಅಂತ ಬಂದೆ. ನೋಡ್ರಿ, ಇದು ಇನ್ನೊಂದು ಕಾಂದಾರಿ ಮೆಣಸಿನ್ಕಾಯಿ.
ಆಯ್ತಾ ನೋಡ್ರಿ, ಇದು ತುಂಬ ಚಿಕ್ಕದಾಗಿದೆ, ಕಾಣಿಸ್ತಾ ಇದೆಯಾ ನೋಡಿ, ಚಿಕ್ಕ ಚಿಕ್ಕದಾಗಿದೆ ನೋಡಿ. ಸಿಕ್ಕಾಪಟ್ಟೆ ಖಾರ ಇದು, ಹೆವಿ ಖಾರ ಅಂದರೆ ಮೆಣಸಿನ್ಕಾಯಿ, ಕಾಂದಾರಿ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಛತ್ರಿನೂ ಹಿಡಿದಿದ್ದೀನಿ, ನಿಮ್ಗೆ ಇದನ್ನು ತೋರ್ಸೋಕೆ ತುಂಬ ಕಷ್ಟ ಆಗ್ತಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ? ಇಷ್ಟೇ ಬೆಳೆಯೋದು, ಜಾಸ್ತಿ ಬೆಳೆಯೋದೇ ಇಲ್ಲ ಮೆಣಸಿನ್ಕಾಯಿ ಇದು. ಚಿಕ್ಕ ಚಿಕ್ಕದಾಗಿರುತ್ತೆ, ಖಾರ ಮತ್ತು ಖರಬ್ಬಾಗಿರುತ್ತೆ. ಚಿಕ್ಕದು ಅಂದ್ಬಿಟ್ಟು ನಾವು ಖಾರ ಇರಲ್ವೇನೋ ಅನ್ಕೋಬಾರ್ದು. ಕೆಲವ್ರು ಗೊತ್ತಿರುತ್ತೆ ಅನ್ಕೋತೀನಿ ಮೆಣಸಿನ್ಕಾಯಿ ಬಗ್ಗೆ, ಗೊತ್ತಿಲ್ಲದವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಇದು ಕಾಂದಾರಿ ಅಂತ ಇರುತ್ತೆ, ಕಾಂದಾರಿ ಮೆಣಸಿನ್ಕಾಯಿ. ಹಣ್ಣು ಆದಾಗ ಕೆಂಪಗಾಗುತ್ತೆ, ಇದಿನ್ನೂ ಹಣ್ಣು ಆಗಿಲ್ಲ. ತುಂಬಾ ಖಾರ ಇರುತ್ತೆ ಅದು, ಮತ್ತು ಅದು ಹೆಲ್ತ್ ತುಂಬಾ ಒಳ್ಳೇದು ಅದು. ಇದು ಕೊಲೆಸ್ಟ್ರಾಲ್ಗೆ ಮತ್ತು ಏನೇನೋ ಮೆಡಿಸನ್ ಇದೆ ಆ ಮೆಣಸಿನ್ಕಾಯಲ್ಲಿ ಅಂತಾರೆ, ಅದನ್ನು ಕಿತ್ಬಿಟ್ಟು ಒಣಗಿಸ್ಬಿಟ್ಟು ಮೆಡಿಸನ್ ಥರ ಇದು ಏನು ಅಡುಗೆಗೆ ಯೂಸ್ ಮಾಡ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಅಲ್ಲಿ ಫುಲ್ಲು ರಬ್ಬರ್ ಮರನೇ. ಆ ಕಾಡು ಅಂದರೆ ಹೇಳಿದ್ನಲ್ಲ, ಇದ್ರ ಮಧ್ಯದಲ್ಲಿ ಯಾವ ಗಿಡ ನೆಟ್ಟರೂ ಬರೋಲ್ಲ. ಅವರು ನಮ್ಮ ಮಾವರು ಬಿಡೋದು ಇಲ್ಲ, ಏನು ನೆಡೋಕ್ಕೂ ಬಿಡೋದಿಲ್ಲ ಅವರು, ಬೈತಾರೆ. ಜಾಗ ಇದೆ, ಏನಾದರೂ ಕೃಷಿ ಮಾಡ್ಕೊಳ್ಳೋಣ ಅಂದರೆ ಬಿಡೋದಿಲ್ಲ. ನಿಮಗೆ ನಮ್ಮ ಈ ಸಣ್ಣ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪಕ್ಕದಲ್ಲೇ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಟಚ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೇರವಾಗಿ ಬರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ಬೋದು. ನೋಡಿ, ಇದೆಲ್ಲ ಮೆಣಸು ಮೆಣಸಿನ ಗಿಡ ನಾವೆಲ್ಲ ದುಡ್ಡು ಕೊಟ್ಟು ತಗೋತೀವಲ್ವ, ಇಲ್ಲಿ ಫ್ರೀಯಾಗಿ ಬಿಟ್ಟಿದೆ ನೋಡಿ.